ನಮಸ್ಕಾರ ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ನಾಲ್ಕು ಸಾವಿರ ಈ ದಿನ ಬಿಡುಗಡೆ. ಹೌದು ಸ್ನೇಹಿತರೆ, ಅನೇಕ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ರೈತರು ಕಾಯ್ತಾ ಇದ್ದೀರಿ. ಈ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರ ಆದರೂ ಬರ್ತಾ ಇದೆ. ಈಗ ಅನೇಕ ಜನರಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರಿ, ನಾಲ್ಕು ಸಾವಿರ ದುಡ್ಡು ಬರ್ತಾ ಇದೆ. ಹಾಗಾದರೆ ಈಗ ನಾಲ್ಕು ಸಾವಿರ ದುಡ್ಡನ್ನು ನಾವು ಹೇಗೆ ಪಡ್ಕೊಳ್ಳೋದು? ನಾಲ್ಕು ಸಾವಿರ ಆದರೆ ಇದರಿಂದ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಹಾಗಾದರೆ ಇದು ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ? ಇಪ್ಪತ್ತೊಂದನೇ ಕಂತಿನ ಹಣ ಸಿಗ್ಬೇಕಂದ್ರೆ ನಾವೇನು ಮಾಡಬೇಕು? ಯಾಕಂದರೆ ಈ ಹಿಂದೆ ಈ ಇಪ್ಪತ್ತನೇ ಕಂತಿನಲ್ಲಿ ಅಥವಾ ಹತ್ತೊಂಬತ್ತನೇ ಕಂತಿನಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ದುಡ್ಡು ಹೋಗಿಲ್ಲ. ಅದು ಯಾವ ಕಾರಣಕ್ಕಾಗಿ? ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಡಾಕ್ಯುಮೆಂಟ್ಸ್ ಇದ್ದರೆ ಮಾತ್ರ ನಿಮಗೆ ದುಡ್ಡು ಜಮಾ ಆಗ್ತವಂಥದ್ದು. ಹಾಗಾದರೆ ಯಾವ ಡಾಕ್ಯುಮೆಂಟ್ಸು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನು ತಿಳಿತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ರೈತರಂತೂ ಪ್ರತಿಯೊಬ್ಬರು ಲೈಕ್ ಮಾಡದೆ ವಿಡಿಯೋನ ನೋಡಲೇಬೇಡಿ. ಸೊ ಲೈಕ್ ಮಾಡಿ, ಬಹಳ ತೀರ ಇಂಪಾರ್ಟೆಂಟ್ ಮಾಹಿತಿ ಇದು. ಬರೀ ನಿಮಗೆ ಪಿ ಎಂ ಕಿಸಾನು ಅಥವಾ ಬರ ಪರಿಹಾರ, ಬೆಳೆ ಪರಿಹಾರದ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ನಲ್ಲಿ ಇರಬೇಕಂದ್ರೆ ನೀವು ಏನು ಮಾಡಬೇಕು ಅದನ್ನು ನಾನು ಮುಖ್ಯವಾಗಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಮುಂದೆ ಬರುವಂತಹ ಎಲ್ಲ ಮಾಹಿತಿಗಳು ಬೇಕಾದರೆ ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಈಗ ರಿಲೀಸ್ ಆಗ್ತಾ ಇದೆ, ಯಾವುದೇ ತೊಂದರೆ ಇಲ್ಲದೆ. ಹೌದು, ಪ್ರತಿಯೊಂದು ಕಂತನ್ನು ಈ ದಿನಾಂಕದಂದು ಫಿಕ್ಸ್ ಮಾಡಿದ್ರೆ ಸಾಕು, ಆ ದಿನಾಂಕದಂದು ರಿಲೀಸ್ ಮಾಡ್ತಾರೆ. ಒಂದು ವಿಷಯ ಏನಪ್ಪಾ ಅಂದರೆ, ಇಪ್ಪತ್ತನೇ ಕಂತಿನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಯಾಕಂದರೆ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಆಗ್ತಾ ಇದ್ವು. ಅನೇಕ ಜನರು ಏನು ಮಾಡಿದ್ರು, ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಈ ಪಿ ಎಂ ಕಿಸಾನ್ ದುಡ್ಡನ್ನು ಪಡ್ಕೊಳ್ತಾ ಇದ್ರು, ಅಥವಾ ಶ್ರೀಮಂತರಿದ್ರು ಸಹಿತ ದುಡ್ಡನ್ನು ಪಡ್ಕೊಳ್ತಾ ಇದ್ರು, ಇನ್ನು ಹೊಲಗದ್ದೆ ಇಲ್ಲದಿದ್ರೂ ಸಹಿತ ದುಡ್ಡನ್ನು ಪಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಈ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನಡೀತಾ ಇತ್ತು. ಹಾಗಾಗಿ ಈ ದಿನ ಫಿಕ್ಸ್ ಮಾಡಿದ್ರು, ಆ ದಿನ ರಿಲೀಸ್ ಮಾಡಲಿಕ್ಕಾಗಲಿಲ್ಲ. ಒಂದು ಸ್ವಲ್ಪ ದಿನದ ಕಾಲ ಹೆಚ್ಚಳವನ್ನು ತೆಗೆದುಕೊಂಡು ತದನಂತರ ದುಡ್ಡನ್ನು ರಿಲೀಸ್ ಮಾಡಿದ್ರು. ಆದರೆ ಯಾವುದೇ ತೊಂದರೆ ಇಲ್ಲದೆ ಕೇವಲ ಮೂರ್ನಾಲ್ಕು ದಿನದಲ್ಲಿ ತಾಂತ್ರಿಕ ದೋಷ ಇಲ್ಲದೆ ಜಮಾ ಮಾಡುವಂಥದ್ದು. ಕೋಟ್ಯಾಂತರ ಅಂದರೆ ಹತ್ತು ಕೋಟಿಗಿಂತ ಹೆಚ್ಚು ರೈತರಿದ್ದಾರೆ, ಅಂತಹ ರೈತರಿಗೆ ದುಡ್ಡು ಜಮಾ ಮಾಡ್ತಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರೀ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರು ತಾಂತ್ರಿಕ ದೋಷ ಆಗುತ್ತೆ. ಆದರೆ ಅಲ್ಲಿ ಹಾಗಲ್ಲ, ಯಾವುದೇ ತಾಂತ್ರಿಕ ದೋಷ ಇಲ್ಲದೆ ನಿಮ್ಮ ಖಾತೆಗಳಿಗೆ ಎಲಿಜಿಬಲ್ ಇದ್ದರೆ ಸಾಕು, ನೇರವಾಗಿ ಜಮಾ ಆಗುವಂಥದ್ದು. ಸೊ ಈಗ ಈ ಇಪ್ಪತ್ತೊಂದನೇ ಕಂತಿನಲ್ಲಿ ನಿಮಗೆ ದುಡ್ಡು ಸಿಗಬೇಕು ಅಥವಾ ಇಪ್ಪತ್ತನೇ ಕಂತಿನಲ್ಲಿ ಹತ್ತೊಂಬತ್ತನೇ ಕಂತಿನಲ್ಲಿ ದುಡ್ಡು ಬರಲಿಲ್ಲ ಅಂದರೆ ಯಾವ ಕಾರಣಕ್ಕಾಗಿ ಬಂದಿಲ್ಲ, ಸೊ ಏನು ಪ್ರಾಬ್ಲಮ್ ಆಗಿತ್ತು ಅದನ್ನು ನಾವು ತಿಳ್ಕೊಳ್ಳೋದಾದರೆ ನಿಮ್ಮ ಹತ್ರ ಮುಖ್ಯವಾಗಿ ನಿಮ್ಮ ಪಹಣಿ ಇರಬೇಕು. ಹೌದು ಸ್ನೇಹಿತರೆ, ಈ ಪಹಣಿ ಬರೀ ಹೇಳಲಿಕ್ಕೆ ಸಣ್ಣ ವಿಷಯ, ಆದರೆ ಇದರಿಂದ ಬಹಳಷ್ಟು ನಿಮ್ಮ ಹೊಲ ಗದ್ದೆಗಳನ್ನು ನೀವು ಕಳ್ಕೊಂಡು ಬಿಡ್ತೀರಿ. ಇದು ಬಹಳಷ್ಟು ಕಡೆ ನಡೆದಿರುವಂತಹ ಘಟನೆ. ಸ್ವತಃ ಕೃಷ್ಣೇ ಬೈರೇಗೌಡವರು, ಹೌದು, ಈ ಒಂದು ಕೃಷ್ಣೇ ಬೈರೇಗೌಡವರು ಸಚಿವರೇ ಹೇಳಿರ್ತಕ್ಕಂಥದ್ದು. ಹಾಗಾಗಿ ನೀವು ಏನು ಮಾಡಬೇಕು, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಬರೀ ನಿಮಗೆ ಬೆಳೆ ಹಾನಿ ಪರಿಹಾರ, ಬರ ಪರಿಹಾರ, ಫಸಲ್ ಬಿಮಾ ಯೋಜನೆ, ಪಿ ಎಂ ಕಿಸಾನ್ ಯೋಜನೆ ಅಥವಾ ರೈತರಿಗೆ ಸಾಲ ಇದೆಲ್ಲವೂ ಕೂಡ ಸಿಗತ್ತೆ ಅಂತ ನೀವು ಅಂದ್ಕೊಂಡಿದ್ದೆ ಆದರೆ ಅದು ತಪ್ಪು ಕಲ್ಪನೆ. ಇದು ಸಿಗೋದಷ್ಟೇ ಅಲ್ಲದೆ ನಿಮ್ಮ ಏನಾದರೂ ಪಹಣಿ ಇರಲಿಲ್ಲಪ್ಪ ಅಂದರೆ ಈ ಯೋಜನೆಗಳು ಕೂಡ ಸಿಗೋದಿಲ್ಲ. ಜೊತೆಗೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬೋದು, ಇನ್ಯಾವನೋ ಮತ್ತೊಬ್ಬನಿಗೆ ಮಾರಾಟ ಮಾಡ್ಬೋದು. ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಮತ್ತೊಬ್ಬ ಮಾರಾಟ ಮಾಡಿಕೊಂಡ್ರೆ ಆವಾಗ ನೀವು ಏನು ಮಾಡಿದ್ರು ಕೋರ್ಟು ಕಚೇರಿ ಅಂತ ಅಲೆದಾಡಿದ್ರು ಸಹಿತ ಓಕೆ, ನಿಮ್ಮ ಹೆಸರಲ್ಲೇ ಮತ್ತೆ ಸಿಗಬಹುದು. ಅದು ಫಿಫ್ಟಿ ಪರ್ಸೆಂಟ್ ಅಂತ ಅಂದ್ಕೊಳ್ಳಿ. ಅದು ಸಿಗಬೇಕಂದ್ರೂ ಸಹಿತ ನೀವು ಖರ್ಚು ವೆಚ್ಚಕ್ಕೆ ದುಡ್ಡು ಖರ್ಚು ವೆಚ್ಚ ಮಾಡಬೇಕಾಗತ್ತೆ. ಕೇವಲ ಒಂದು ದಿವಸದ ಕೆಲಸಕ್ಕೆ ನೀವು ಅನೇಕ ದಿನಗಳ ಕಾಲ ಕೋರ್ಟು ಕಚೇರಿ ಅಂತ ಅಲ್ದಾಡಿ ಲಕ್ಷಾಂತರ ದುಡ್ಡನ್ನು ಖರ್ಚು ವೆಚ್ಚ ಮಾಡಬೇಕಾಗತ್ತೆ. ಅದು ನಿಮ್ಮ ಹೊಲಕ್ಕೆ ನೀವೇ ಖರ್ಚು ಮಾಡಬೇಕಾಗತ್ತೆ. ಹಾಗಾಗಿ ಯಾರೂ ಕೂಡ ಈ ರೀತಿ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಇದರಿಂದ ನಿಮಗೆ ಎಲ್ಲ ಯೋಜನೆಯ ಜೊತೆಗೆ ನಿಮ್ಮ ಆ ಒಂದು ರ ಒಂದು ಹೊಲ ಗದ್ದೆಗಳು ಪ್ರೊಟೆಕ್ಟ್ನಲ್ಲಿ ಇರ್ತವೆ, ನಿನ್ನ ಹೆಸರಿನಲ್ಲೇ ಇರ್ತವೆ. ಹಾಗಾಗಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ. ಮಾಡಿಸದೇ ಇದ್ದರೆ ಪಿ ಎಂ ಕಿಸಾನ್ ಯೋಜನೆ ಜಮಾ ಆಗೋದಿಲ್ಲ, ಹಾಗೆ ಹೊಲ ಗದ್ದೆಗಳು ಕೂಡ ಪ್ರೊಟೆಕ್ಟ್ನಲ್ಲಿ ಇರೋದಿಲ್ಲ. ಹಾಗಾದರೆ ಮಾಡಿಸ್ಬೇಕಪ್ಪ ಅಂದರೆ ಏನು ಮಾಡಬೇಕು ಅದನ್ನು ನಾವು ನೋಡ್ತಾ ಹೋಗೋಣ. ತದನಂತರ ಯಾವಾಗ ರಿಲೀಸ್ ಆಗ್ತಾ ಇದೆ ಅದ್ರ ಬಗ್ಗೆ ಹೇಳ್ತೀನಿ. ಇನ್ನು ಅದು ಆಗಬೇಕಪ್ಪ ನಿಮ್ಮ ಹೆಸರಲ್ಲಿ ಅಂದರೆ ನೀವು ಗ್ರಾಮ ಪಂಚಾಯತಿಗೆ ಹೋಗಬೇಕು. ನಿಮ್ಮ ತಾಲೂಕಿನಲ್ಲಿ ಇದ್ದೇ ಇರುತ್ತೆ ಗ್ರಾಮ ಪಂಚಾಯತಿ, ಆ ಗ್ರಾಮ ಪಂಚಾಯತಿಗೆ ಹೋಗಬೇಕು. ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಬ್ಯಾಂಕ್ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅಲ್ಲ, ಆಧಾರ್ ಕಾರ್ಡು, ಮೊಬೈಲ್ ಸಂಖ್ಯೆ, ನಿಮ್ಮ ಒಂದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆದುಕೊಂಡು ಹೋದರೆ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಡ್ತಾರೆ. ಅಂದರೆ ಪಹಣಿ ಕೂಡ ತೆಗೆದುಕೊಂಡು ಹೋಗಬೇಕು, ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಬೇಕು. ನೆಕ್ಸ್ಟು ನಿಮ್ಮ ಮೊಬೈಲ್ ಸಂಖ್ಯೆ, ವೋಟರ್, ನಿಮ್ಮ ಒಂದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಂಡ್ರೆ ಎರಡಕ್ಕೂ ಲಿಂಕ್ ಮಾಡಿಕೊಡ್ತಾರೆ. ತದನಂತರ ನಿಮ್ಮದು ಏನೇ ಒಂದು ಡಾಕ್ಯುಮೆಂಟ್ಸ್ ಇದ್ದರೂ ಪ ರೈತರಿಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸು, ಹೊಲಗದ್ದೆಗಳಿಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗಳಲ್ಲಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಲೇಬೇಕಂತ ಕೇಳ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಲಿಂಕನ್ನು ಮಾಡಿಸ್ಬೇಕು. ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ, ಅವ್ರು ಲಿಂಕ್ ಮಾಡಿಕೊಡ್ತಾರೆ. ಈ ಕೆಲಸ ಮಾಡ್ಕೊಳ್ಳಿ ಮೊದಲು. ತದನಂತರ ಇನ್ನು ನಿಮಗೆ ಈ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಯಾವಾಗ ರಿಲೀಸ್ ಮಾಡ್ತಾರೆ ಅಂದರೆ ಇದೇ ನವೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡ್ತಾರೆ. ಅದರ ಡೇಟ್ ಫಿಕ್ಸ್ ಮಾಡಿಲ್ಲ, ಇದೇ ದಿನಾಂಕ ಅಂತ ಹೇಳ್ಬಿಟ್ಟು. ಸಮೀಪ ಬಂದ ತಕ್ಷಣ ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಇರ್ತದಲ್ಲ, ಆ ದಿನದಲ್ಲಿ ಫಿಕ್ಸ್ ಮಾಡ್ತಾರೆ. ಒಟ್ಟಾರೆಯಾಗಿ ನವೆಂಬರ್ ಒಳಗಾಗಿ ನಿಮ್ಮ ಖಾತೆಗಳಿಗೆ ಈ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರ ದುಡ್ಡು ಜಮಾ ಆಗುತ್ತೆ. ಇನ್ನು ಅನೇಕ ಜನರು ನಾಲ್ಕು ಸಾವಿರ ಜಮಾ ಆಗುತ್ತೆ ಅಂತ ಅನ್ಕೊಂಡಿದ್ರಿ, ಅದು ತಪ್ಪು ಕಲ್ಪನೆ. ಇಲ್ಲ, ಎರಡು ಸಾವಿರ ಮಾತ್ರ ಜಮಾ ಆಗುತ್ತೆ ನಾಲ್ಕು ತಿಂಗಳಿಗೊಮ್ಮೆ, ವಾರ್ಷಿಕವಾಗಿ ಆರು ಸಾವಿರನೇ ಜಮಾ ಆಗೋದು. ಸೊ ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸಿಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಕಂ ಖಂಡಿತವಾಗಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.